ನಮಸ್ತೆ ಸ್ನೇಹಿತರೆ, ನಾವು ಇವತ್ತು ಮಾತನಾಡುತ್ತಿರುವ ವಿಶೇಷವೇನೆಂದರೆ Max ಚಿತ್ರ. ಜೀವನದಲ್ಲಿ ಯಾವಾಗಲೂ ಸುಲಭ ಮಾರ್ಗವಿರಲಿಲ್ಲ. ನೀವು ಬಾಳಿನ ಅಲೆಮಾರಿಗೆ ತಲುಪಿದಾಗ ನೀವು ಜಾರುವಿರಾ ಅಥವಾ ನಿಲ್ಲುವಿರಾ ಎನ್ನುವುದು ನಿಮ್ಮ ಆಯ್ಕೆ. Max ಚಿತ್ರದ ಇನ್ಸ್ಪೆಕ್ಟರ್ ಅರ್ಜುನ್ ನಮಗೆ ಜೀವನದ ಕಷ್ಟಗಳನ್ನು ಎದುರಿಸುವ ಮಹತ್ವಪೂರ್ಣ ಪಾಠವನ್ನು ಕಲಿಸುತ್ತಾರೆ. ನಿಮ್ಮನ್ನು ಹೀನಾಯ ಮಾಡಲಾರವು, ಅವು ನಿಮ್ಮನ್ನು ಬಲಶಾಲಿಯಾಗಿಸಲು ಸಹಾಯ ಮಾಡುತ್ತವೆ. ಅರ್ಜುನ್ ಹೇಳುವ ಸಂದೇಶ: ಧೈರ್ಯವೇ ನಮ್ಮ ಶಸ್ತ್ರ, ನ್ಯಾಯವೇ ನಮ್ಮ ಗುರಿ. ಕಷ್ಟಗಳು ಬರುವಾಗ ಹಿಂತೆಗೆದುಕೊಳ್ಳಬೇಡಿ, ಅವು ನಿಮ್ಮನ್ನು ಹೊಸ ಶಕ್ತಿಯೊಂದಿಗೆ ಮುಂದೆ ಕೊಂಡೊಯ್ಯುತ್ತವೆ. ಒಬ್ಬ ವ್ಯಕ್ತಿಯ ಧೈರ್ಯ ಸಂಪೂರ್ಣ ಸಮಾಜಕ್ಕೆ ಬೆಳಕು ತರಬಹುದು. ನಿಮ್ಮ ಧೈರ್ಯ ಇತರರ ಮನಸ್ಸಿಗೆ ಸ್ಫೂರ್ತಿಯನ್ನು ನೀಡಬಹುದು. ಹೀರೋ ಆಗುವುದು ಸಾಮರ್ಥ್ಯವಲ್ಲ, ಬೆಂಬಲವಲ್ಲ. ಹೀರೋ ಆಗುವುದು ನೀವು ಸತ್ಯಕ್ಕಾಗಿ ಎಷ್ಟು ಬದ್ಧರಾಗಿದ್ದೀರಿ ಎಂಬುದರ ಪ್ರಶ್ನೆ. Max ನಮಗೆ ಕಲಿಸುತ್ತದೆ, ತಪ್ಪುಗಳು ನಡುವೆ ಸತ್ಯಕ್ಕಾಗಿ ಹೋರಾಟ ಮಾಡುವುದು ನಮ್ಮ ಗುರುತಾಗಿದೆ. ನೀವು ಯಾವ ಸ್ಥಿತಿಯಲ್ಲಿದ್ದರೂ ನಿಮ್ಮ ಧೈರ್ಯವನ್ನು ಆರಿಸಿಕೊಳ್ಳಿ. ನೀವು ಯಾವ ದಾರಿ ಆರಿಸಿರೋ ಆ ದಾರಿ ನಿಮ್ಮ ಕಥೆಯ ಅಂತ್ಯವನ್ನು ನಿರ್ಧರಿಸುತ್ತದೆ. Max ನಿಮ್ಮನ್ನು ಧೈರ್ಯವನ್ನು ಹುಡುಕಲು ಪ್ರೇರೇಪಿಸುತ್ತದೆ. ನಿಮ್ಮ ಅಂತರಾಳದ ಹೀರೋವನ್ನು ಹೊರಹಾಕಿ ಮತ್ತು ನ್ಯಾಯಕ್ಕಾಗಿ ನಿಲ್ಲಿ. ಜೀವನಕ್ಕೆ ಸ್ಫೂರ್ತಿಯ ಚಿತ್ರ Max. ನೀವು ಬದಲಾಗಬಹುದು, ನೀವು ಹೀರೋ ಆಗಬಹುದು. ಬನ್ನಿ, Max ಚಿತ್ರದ ಪಾಠ ನಿಮ್ಮ ಜೀವನಕ್ಕೆ ತರಬಹುದು. ಈ ಸಂದೇಶವನ್ನು ಹಂಚಿ ಮತ್ತು ಇತರರನ್ನು ಪ್ರೇರೇಪಿಸಿ. ಧನ್ಯವಾದಗಳು.